ಅರವತ್ತೈದು ವರ್ಷದಿಂದ ಸ್ಥಗಿತಗೊಂಡಿರ್ತಕ್ಕಂಥ ಈ ಒಂದು ಜಾತ್ರೆಯ ಮಹೋತ್ಸವವನ್ನು ರವಿಕುಮಾರ್ ಹಿರೇಮಠ ಅವರ ನೇತೃತ್ವದಲ್ಲಿ, ಅವರ ಒಂದು ಅಧ್ಯಕ್ಷತೆಯಲ್ಲಿ ಮತ್ತೆ ಈ ವರ್ಷ ದ್ಯಾಮವ್ವ ಜಾತ್ರೆಯನ್ನು ವಿಜೃಂಭಣೆಯಿಂದ ನೆರವೇರಿಸಲಾಗುತ್ತಿದ್ದು, ನಮ್ಮ ಮಾದಿಗ ಸಮಾಜದ ಎಲ್ಲ ಯುವಕರು ಮತ್ತು ಎಲ್ಲ ಹಿರಿಯರು ಸೇರಿ ಸೀಮೆ ಗುರುತಿಸ್ತಕ್ಕಂಥ ಕಾರ್ಯಕ್ರಮ, ಚರಗ ಚೆಲ್ಲುವುದರ ಅಂಗವಾಗಿ ಸೀಮೆ ಗುರುತ ಗುರುತಿಸ್ತಕ್ಕಂಥ ಕಾರ್ಯಕ್ರಮನ ದುರ್ಗಮವಾದಂಥ ಇದಿದ್ರು ಕೂಡ ಅದನ್ನು ಯಶಸ್ವಿಯಾಗಿ ನಮ್ಮ ಸಮಾಜದ ಎಲ್ಲ ಯುವಕರು ಸೇರಿ ಮಡಿಯುಡಿಯಿಂದ ಆ ಕಾರ್ಯಕ್ರಮವನ್ನು ಕಟ್ಟುನಿಟ್ಟಾಗಿ ಎಲ್ಲರೂ ಮಾಡ್ಬೇಕಂತೇಳಿ ಎಂದು ನಮ್ಮ ಎಲ್ಲ ಹಿರಿಯರು ಒಂದು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಆ ತೀರ್ಮಾನಕ್ಕೆ ಬದ್ಧವಾಗಿ ಊರಿನ ಶ್ರೇಯೋಭಿವೃದ್ಧಿಗಾಗಿ, ಊರಿನ ಯಾವಾಗಲೂ ನಮ್ಮ ಸಮಾಜ ಊರಿನ ಶ್ರೇಯೋಭಿವೃದ್ಧಿಗಾಗಿ ಹಿಂದಿನಿಂದನ ದುಡ್ಕೊಂಡು ಬಂದೈತೆ. ಇವಾಗನೂ ಆ ಊರಿನ ಶ್ರೇಯೋಭಿವೃದ್ಧಿಗಾಗಿ ನಮ್ಮ ಸಮಾಜದ ಯುವಕರು ಚರಗ ಚೆಲ್ಲತಕ್ಕಂಥ ಕಾರ್ಯಕ್ರಮನ ಯಶಸ್ವಿಯಾಗಿ ಮಡಿಯುಡಿಯಿಂದ ನೆರವೇರಿಸಿಕೊಡ್ಬೇಕಂತೇಳಿ ಎಂದು ಅವರಲ್ಲಿ ಕೇಳ್ತಾ, ಎಲ್ಲರೂ ಅದೇ ರೀತಿಯಾಗಿ ಮಾಡ್ತಾರ ಅಂತೇಳಿ ಹೇಳಿ ಊರಿನ ಒಂದು ಜನರಿಗೆ ನಾವು ಭರವಸೆಯನ್ನು ಕೊಡ್ತಾ ಇದ್ದೀವಿ.
ಕುಷ್ಟಗಿ ಗ್ರಾಮದ ಆರಾಧ್ಯ ದೇವತೆ ದ್ಯಾಮವ್ವ ದೇವಿಯ ಜಾತ್ರೆಯ ನಿಮಿತ್ತವಾಗಿ ಸೀಮೆ ಗುರುಪಡ್ತಕ್ಕಂಥ ಒಂದು ಕೆಲಸವನ್ನು ನಮ್ಮ ಸಮಾಜ, ಮಾದಿಗ ಸಮಾಜದ ಯುವ ಪಡೆ ಮತ್ತು ಹಿರಿಯರು ಇವತ್ತು ಆ ಕೆಲಸವನ್ನು ಪೂರ್ಣಗೊಳಿಸೋದ್ರ ಮೂಲಕ, ಜೊತೆಗೆ ಹದಿನಾರು ತಾರೀಕಿನಿಂದ ನಡೀತಕ್ಕಂಥ ಒಂದು ಭಾಳ ಜವಾಬ್ದಾರಿತವಾದ ಕಾರ್ಯ, ಚರಗ ಚೆಲ್ಲುವಂಥ ಕಾರ್ಯವು ಕೂಡ ಅಷ್ಟೇ ಯಶಸ್ವಿಯಾಗಿ ಎಲ್ಲರೂ ಕೂಡ ಸೇರಿ ಹೆಚ್ಚಿನ ಒಂದು ಜವಾಬ್ದಾರಿ ಯುವಕರಾಗಿದ್ದರಿಂದ ಅವತ್ತಿನ ದಿವಸ ಎಲ್ಲ ನಮ್ಮ ಸಮಾಜದ ಯುವಕರು ಭಾಳ ಕಟ್ಟುನಿಟ್ಟಿನ ಒಂದು ಪಾಬಂದ ರೀತಿಯಲ್ಲಿ ಅದನ್ನು ಕೂಡ ಯಶಸ್ವಿ ಮಾಡಿಕೊಡ್ತಾರೆ ಅಂತಕ್ಕಂಥ ಒಂದು ಸಂಪೂರ್ಣ ವಿಶ್ವಾಸ ನಮಗಿದೆ. ಹಾಗಾಗಿ ಸುಮಾರು ಅರವತ್ತೈದು ವರ್ಷಗಳ ಕಾಲದಿಂದ ನಿಂತು ಇರ್ತಕ್ಕಂಥ ಜಾತ್ರೆಯನ್ನು ಇಡೀ ಊರಿನ ಗುರು ಹಿರಿಯರು ಮತ್ತು ಯುವಕರು ಸೇರಿ ಜಾತ್ರಾ ಮಹೋತ್ಸವವನ್ನು ಮಾಡಬೇಕಂತೇಳಿ ಏನೋ ಒಂದು ತೀರ್ಮಾನವನ್ನು ತಗೊಂಡಾಗ ಭಾಳ ಕಷ್ಟಕರವಾದಂಥ ಒಂದು ಜಾತ್ರಾ ಮಹೋತ್ಸವ ಅಂತ ನಮ್ಗೆ ಅನಿಸುತ್ತೆ. ಬಹುಶಃ ಹಿಂದೆ ಹೆಂಗೆ ಮಾಡಿದಾರೇನೋ ಅವರು. ಈ ಒಂದು ಜಾತ್ರೆ ಯಶಸ್ವಿ ಆಗಬೇಕು. ಎಲ್ಲರೂ ಕೂಡ ಯುವಕರು ಅದರಲ್ಲಿ ಏನು ಒಂದು ದಿವಸ ಕಾಲ ಯಾರೂ ಕೂಡ ಅವತ್ತು ಪಾದರಕ್ಷೆಗಳನ್ನು ಹಾಕದೆ ಜಳಕ ಮಾಡಿ ಭಾಳ ಪ್ರಾಮಾಣಿಕವಾಗಿ ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸ್ಬೇಕಂತೇಳಿ ನಮ್ಮೆಲ್ಲರಿಗೂ ಕಳಕಳಿಯನ್ನು.